ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ನಾನು ಇವತ್ತಿನ ದಿವಸ ಬುಟ್ಟಿಯಲ್ಲಿ ಶೇಂಗಾ ಮತ್ತು ಹುಂಚಿಕಪ್ಪ ಮಾರ್ಕೊಂಡು ಬದುಕನ್ನ ಸಾಗಿಸ್ತಾ ಇದ್ದಾಳೆ. ಆಕೆಯ ಬದುಕನ್ನು ಒಂದ್ಸರಿ ನಾವು ಕೇಳೋಣ, ಆಕೆಯ ಬದುಕು ಹೇಗ್ ಮಾಡ್ತಾ ಇದ್ದಾಳೆ. ಅಲ್ಲ, ಈಗ ಇವತ್ತಿನ ದಿವಸ ದುಡಿಲಿಕ್ಕೆ ಹೋದ್ರ 300-400 ರೂಪಾಯಿ ದುಡಿತಾರೆ. ಇದು ಏನು ಒಂದ್ ಸೇರಿಲ್ಲ, ಎರಡು ಸೇರಿಲ್ಲ, ಇವಷ್ಟನ್ನ ಆಕೆ ಶೇಂಗಾವನ್ನ ಮಾರ್ಕೊಂಡು ಜೀವನವನ್ನ ಹೇಗ್ ಮಾಡ್ತಾ ಇದ್ದಾಳೆ, ಆಕೆಯ ಬದುಕಿನ ಬುತ್ತಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೇಳೋಣ ಬನ್ನಿ ವೀಕ್ಷಕರೇ. ಆಕೆಯನ್ನು ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮಸ್ಕಾರ ಯವ್ವ.
ನಮಸ್ಕಾರ.
ಬಾ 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 ಬಾ. ತಡಿ ಮೈಕಕ್ಕನ ಒಂಚೂರು ನಿನ್ ಬದುಕಿನ ಬುತ್ತಿ ಕೇಳೋಣ. ನೀನು ಇಂತ ಎಲ್ಲ ಶ್ರಮ ವಹಿಸಿ ದುಡಿತಿಯಲ್ಲ, ನಿನ್ ಬಗ್ಗೆ ಒಂಚೂರು ತಿಳ್ಕೊಳ್ಳೋಣ ಆಯವ.
ಹ್ಞೂ, ನಮಸ್ಕಾರ ರೀ.
ಏನ್ ಮಾಡ್ತೀವ?
ನಾನು ಸ್ವಲ್ಪ ಶೇಂಗಾ, ಕವಳಿಕಾಯಿ ಬಂದ್ರೆ ಕವಳಿಕಾಯಿ ವ್ಯಾಪಾರ ಮಾಡ್ತೀನಿ.
ಕವಳಿಕಾಯಿ ವ್ಯಾಪಾರ ಮಾಡ್ತೆ ಅಲ್ವೇ? ಈ ಒಂದ್ ಎಷ್ಟು ವರ್ಷದಿಂದ ಈ ವ್ಯಾಪಾರ ಮಾಡಕತ್ತಿ?
ನಾನು 20 ವರ್ಷ ಆತು ಈಗ.
20 ವರ್ಷದಿಂದ ಏನೇನ್ ಮಾಡ್ತೀವ?
ಹುಣ್ಸಿಕಾಯಿ ಮತ್ತು ಹುಣ್ಸಿ ಬೀಜ, ಹುಣ್ಸಿ ಪಕ್ಕ, ಶೇಂಗಾ ಅಷ್ಟೇ ಮಾಡೋದು.
ಇವೆಷ್ಟೆಲ್ಲ ಮಾರ್ತಿ.
ಪ್ಯಾರ್ಲೆಹಣ್ಣು ಬಂದ್ರೆ ಪ್ಯಾರ್ಲೆಹಣ್ಣು ತುಂಬ್ಕೊಂತೀವಿ.
ಪ್ಯಾರ್ಲಹಣ್ಣು ಬಂದ್ರೆ ಪ್ಯಾರ್ಲಹಣ್ಣು ತುಂಬ್ತಿ. ಎಷ್ಟೆಷ್ಟು ತರ್ತಿ ತಂದ್ರ ಎಷ್ಟು ಕೆಜಿ ಗಟ್ಲೆ ತರ್ತಿ? ಈ ಬುಟ್ಟಿ ಒಳಗೆ ಎಷ್ಟು ಹಿಡಿತಾವು?
100 ರೂಪಾಯ್ದ, 200 ರೂಪಾಯ್ದ ತೊಗೊಂಬರ್ತೀವಿ.
ಅಷ್ಟು ತೊಗೊಂಬರ್ತಿ ಅಲ್ವಾ? ಇಷ್ಟಿಷ್ಟು ಏಟೇಟಕ್ ಮಾರ್ತಿ ಇವನ?
ಇವು ಕಡ್ಲಿ ಮಾರಿದ್ರೆ 150 ರೂಪಾಯಿ, 100 ರೂಪಾಯಿ ಉಳಿತೈತೆ.
ಇವು ಶೇಂಗಾ ಮಾರಿದ್ರ 100-150 ರೂಪಾಯಿ ಉಳಿತೈತಿ.
2 ಕೆಜಿ ಹೋದ್ರೆ. ಹಾಂ,
ಆಟದಾಗ ಮನಿ ನಡಿತೈತೆ ಅವ್ವ ನಿನ್ಗ?
ಮತ್ತೆ ಏನು ಮಾಡಬೇಕು? ಏನು ಮಾಡ್ಬೇಕು? ನಡೀತದೆ.
ಬದುಕು ನಡಿಬೇಕಲ್ಲ. ಮಕ್ಳು ಎಷ್ಟು?
ಹಾಂ, ನಡೀತೈತೆ. ಹಾಂ, ನಮ್ಮ ಕೈಲಿ ಆಗೋಗಿಲ್ಲ ಈಗ.
ಅಜ್ಜಿ ನಿನ್ನ ಹೆಸರೇನವ?
ತಾರಾಬಾಯಿ ನನ್ನ ಹೆಸರು.
ತಾರಾಬಾಯಿ. ಯಾವ ಊರಿಂದ ಬರ್ತಿ ದಿನ?
ಕುಣ್ಕೆ ತಾಂಡ.
ಕುಣಿಕೇರಿ ತಾಂಡದಿಂದ ಬರ್ತಿ. ಈಗ ಕನಿಷ್ಠ ಎಷ್ಟು ವರ್ಷದಿಂದ ವ್ಯಾಪಾರ?
20 ವರ್ಷ ಆತು. 20 ವರ್ಷ ಮ್ಯಾಲ ಆಗೈತೆ, ಮಾತ್ರ ಕಡಿಮೆ ಇಲ್ಲ.
20 ವರ್ಷ ಆತು.
ಮಕ್ಕಳೆಲ್ಲ ಮದುವೆ ಮಾಡ್ಕೊಂಡಾರ. ಸಣ್ಣ ಸಣ್ಣ ಇದ್ದಾಗ ಇದ ಕೆಲಸ ಹಚ್ಚಿನ, ಇದ ಕೆಲಸ ಮಾಡಿ ನಾನು. ಅವ್ರಿಗೆ 1 ಕೆಜಿ ಕಡ್ಲಿದಾಗ ಜಪಾನ ಮಾಡಿ ನಾ 5 ಮಕ್ಕಳಿಗೆ.
ಬರೇ 1 ಕೆಜಿ ಶೇಂಗಾ.
ಹಾಂ,
ಶೇಂಗಾ ಅಂತೀರಿ, ಕಡ್ಲಿ ಅಂತೀರಿ ನೀವು?
ಶೇಂಗಾನಂತೀವಿ, ಕಡ್ಲಿನಂತೀವಿ.
ಶೇಂಗಾ ಅಂತೀರಿ ನೀವು. ಬರೀ ಇಷ್ಟದಾಗ ವ್ಯಾಪಾರ ಮಾಡಿ
ಹಾಂ, ಜಪಾನ ಮಾಡೀನಿ. ಈಗ ಮಕ್ಕಳು ನೋಡಾರ ಹಿಂಗ್ ಮಾಡಾಕ್ ಕುಂತಾರ. ಗಂಡ ಸತ್ತಾನ, ಪಗಾರ ಇಲ್ಲ, ಏನಿಲ್ಲ ನನಗೆ.
ಏನಿಲ್ಲ ಅಲ್ವಾ? ನಿನ್ ಬದುಕು ಹೆಂಗ ಹಿಂಗ ಬಾಳೆ ಹೆಂಗ್ ನಡಿಬೇಕು ಹಿಂಗಾದ್ರ?
ಇದೇ ಇದೇ ಮಾಡ್ಕೋಬೇಕ.
ಲೀಟರ್ದಾಗ ಮಕ್ಕಳನ್ನ ಬದುಕಿಸಿದಿ, ಮರಿ ಬದುಕಿಸಿ ಎಲ್ಲಾ ಮಾಡಿದಿ.
ಹಾಂ, 7 ಮಕ್ಕಳ ಇದೆ, 7 ಗಂಡು ಮಕ್ಕಳ ಮೊಮ್ಮಕ್ಕಳು ಅದಾರ. ಅವ್ರಿಗೆ ಈಗ ಇದೇ ಇವು ಕಟ್ಲಿ, ಇವು ಇವು ನೋಡ್ರಿ ಇದೆ
ಈಗ ಏನೇನ್ ತಂದಿ ತೋರ್ಸ್ ನನ್ಗ. ಇವೇನ್ ಏನಿವು?
ಚಿಕ್ಕಪ್ಪ.
ಹುಂಚಿಕಪ್ಪ ಹುರ್ಕೊಂಡ್ ತಂದಿ.
ಹಾಂ, ಅದೇ 1 ರೂಪಾಯ್ದ 2 ರೂಪಾಯ್ದ ಕೊಡ್ತೀವಿ.
ಇವು ಹೆಂಗ್ ಮಾರ್ತಿ? 1 ರೂಪಾಯಿ 2 ರೂಪಾಯಿದಾಗ ಕೊಡ್ತಿ. ಅವು ಕುಚ್ಚಿದ ಶೇಂಗಾನ?
ಶೇಂಗಾ 5 ರೂಪಾಯಿ ಕೊಡ್ತೀವಿ. ಹ್ಞೂ, ಇದೆ ಉದ್ದಿದೆ, ಇದೆ ಕುಚ್ಚಿ.
ಇದು ಹುರ್ದಿದ್ವು. ಇಷ್ಟ ವ್ಯಾಪಾರ ನಿಂದ. ಇಷ್ಟು ವ್ಯಾಪಾರದಾಗ ಹೊಟ್ಟೆ ಹೆಂಗ್ ತುಂಬತೈತವ ನಿಂಗ?
ಏನು ಮಾಡ್ಬೇಕು? ಏನು ಮಾಡ್ಬೇಕು? ಈಗ ಹೋಗ್ಬಿಡ್ತೀನಿ, 12 ಗಂಟೆ 1 ಗಂಟೆಗೆ ಹೋಗ್ಬಿಡ್ತೀನಿ ಮನೆಗೆ.
ಹೋಗ್ಬಿಡ್ತಿ ಊರಿಗೆ. ವ್ಯಾಪಾರ ಆಗಿರ್ತಾನ?
ಹಾಂ, ಆಗ್ತೈತಿ.
ಆಗಿರ್ತೈತೆ. ಒಂದ್ ದಿನಕ್ಕೆ ಏಟ್ ದುಡಿತಿ ಅಂದಾಜು?
ನಾನು ಎಲ್ಲ ಇದೆ ಹುಂಚಿ ಕಪ್ಪ ಇವೆಲ್ಲ ಹೋದ್ರೆ 200 ರೂಪಾಯಿ ದುಡಿತೀನಿ.
200 ರೂಪಾಯಿ ದುಡಿತಿ. ಮತ್ ಮನಿಗ್ ಹೋಗಿ ಏನ್ ಮಾಡ್ತಿ?
ಏನು ಮಾಡಿ ಮನ್ಯಾಗ ಕೂತ್ಕೊಂತೀನಿ. ಸೊಸರು ತಂದ ರೊಟ್ಟಿ ಕೊಡ್ತಾರ, ಒಂದು ರೊಟ್ಟಿ ತಿನ್ಕೊಂಡು ಮಕ್ಕೊಂಡ್ಬಿಡ್ತೀನಿ.
ಮಕ್ಕೊಂಬಿಡ್ತಿ.
ಬಹಳ ನಿನ್ ನೋಡಿದ್ರ ಎಷ್ಟು ಶ್ರಮಜೀವಿ ಇದೆ ಅಂತ ಗೊತ್ತಾಗತ್ತೇವ. ಎಷ್ಟ್ ಕಷ್ಟ ಪಡ್ತಿಲ್ಲ ಜೀವನದಾಗ.
ಕಷ್ಟ ಪಡ್ತೀವಿ, ಕಷ್ಟ ಪಡ್ತಾರಂತ ಹೇಳ್ತಾರೆ ಮಕ್ಕಳಿಗೆ.
ಯಾರು ಹೇಳಲ್ಲ.
ಯಾರು ಹೇಳಂಗಿಲ್ಲ. ಮೊಮ್ಮಕ್ಕಳಿಗೆ ಜೋಪಾನ ಮಾಡಾಕತ್ತೀನಿ ಈಗ.
ನಿನ್ನ ಮಕ್ಕಳರ ಎಷ್ಟ್ ಜನ?
ನಾಲ್ಕು ಮಂದಿ ಗಂಡ್ ಮಕ್ಳು.
ಮತ್ ನಾಲ್ಕು ಮಂದಿ ಗಂಡ್ ಮಕ್ಳು ಅದಾರ, ಯಾರು ನೋಡಲ್ಲ ನಿನ್ನ?
ನೋಡ್ತಾರ. ಊಟ ಹಾಕ್ತಾರ ನಮಗೆ ಖರ್ಚಿಗೆ. ಎಲ್ಲಿ ಅಡ್ಕಿ ತಿಂತೀವಿ ಅದ ಒಂದ್ ಸ್ವಲ್ಪ.
ನೀ ದುಡಿಬೇಕನ್ನೋದೊಂದು. ಹ್ಮ್ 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 ಹ್ಮ್. ಅಜ್ಜಿ, ಈಗಿನ ಜನ ಅದಾರಲ್ಲ, ನೀನ್ ನೋಡು ಇಷ್ಟ ಕಷ್ಟಪಟ್ಟು ದುಡಿತಿದಿ.
ಹಾ.
ಮತ್ತೆ ಈಗಿನ ಜನ ದುಡಿಲಾರ್ದೆ ಏನೋ ಹಂಗ ತಿಂತಾರ, ಮತ್ತೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಿ?
ಅವ್ರ ಕಬ್ಬ್ ಕಡಿಯಾಕ ಹೋಗ್ತಾರ ಅವ್ರು.
ಕಬ್ಬ್ ಕಡೆಕ್ ಹೋಗ್ತಾರ.
ಮೈಸೂರಿಗೆ, ತಮಿಳ್ನಾಡಿಗೆ ಹೋಗ್ತಾರ ಅವ್ರು.
ಹೌದಾ? ಹ್ಮ್ ಹ್ಮ್.
ನಾಲ್ಕ ಮಕ್ಕಳು ಹೋಗ್ಬಿಡ್ತಾರ. ಏಳ ಮಕ್ಕ ಮೊಮ್ಮಕ್ಕಳಿಗೆ ಇಟ್ಟು ಹೋಗ್ಬಿಡ್ತಾರ. ನಾನು ಜೋಪಾನ ಮಾಡ್ಬೇಕು.
ನೀನ ಜೋಪಾನ ಮಾಡ್ಬೇಕು. ನಿನ್ ಬದುಕಿನ ಬಗ್ಗೆ ಹೇಳುವ, ಏನ್ ನಮ್ಗ ಪ್ರೇರಣೆ ಆಗ್ಬೇಕು.
ಏನ್ ಬದುಕಿಲ್ಲ, ಇದೇ ಬದುಕು ನೋಡ್ ನಾನು. ಏನು ಇದೆ ಇಲ್ಲ, ಇದೆ.
ಈಗಿನ ಕಾಲ ಆಗಲ ಎಷ್ಟು ರೊಕ್ಕ ಎಲ್ಲ ಬದ್ಲಿ ಆಗೈತೆ. ಅವಾಗೆಲ್ಲ 5 ರೂಪಾಯಿ ಇದ್ರ ಸಂತಿ ಮಾಡ್ಬೋದಾಗಿತ್ತು. ಈಗಿನ ಕಾಲದಾಗ 50 ರೂಪಾಯಿ ಅಲ್ಲ, 500 ಇದ್ರೆ ಸಂತಿ ಮಾಡಕ್ಕಾಗಲ್ಲ.
ಈಗ ಆಗಾಗಲ್ಲ.
ಮತ್ತೆ ಹೆಂಗ ಹೇಳ ಅದ್ರ ಬಗ್ಗೆ.
ಏನ್ ಮಾಡ್ಬೇಕ್ರಿ?